ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
ಇದು ಒಳ್ಳೆ ಕ್ಯಾಚ್. ಎಳಿ.
ವಿರಾಟ್!
ಎಳಿ.
ವಿರಾಟ್! ವಿರಾಟ್!
ಎಳಿ.
ವಿರಾಟ್! ವಿರಾಟ್!
ಎಳಿ.
ವಿರಾಟ್! ವಿರಾಟ್, ಇದು ಮುರ್ದೋಗತ್ತೆ.
ಬರೀ ಶಕ್ತಿಶಾಲಿ ಆಗಿದ್ದಿದ್ರೆ ಮುರಿದೋಗ್ತಿತ್ತು. ಅದು ಫ್ಲೆಕ್ಸಿಬಲ್ ಆಗಿನೂ ಇದೆ.
ನಮ್ಮ ಶ್ಯಾಮ್ ಸ್ಟೀಲ್ ತರಾನೇ ಅಲ್ವಾ?
Shyam Steel Flexi Strong T M T bar ಬಲವಾಗಿರುತ್ತೆ, flexible ಆಗಿನೂ ಇರುತ್ತೆ.
ಎಷ್ಟೇ ಬಿರುಗಾಳಿ ಬಂದ್ರೂ ಸಹ ಮನೆ ದೃಢವಾಗಿರುತ್ತೆ.
ಹ್ಮ್ T M T Flexi Strong ಇದ್ದರೆ
ನಮ್ಮನೆ ಯಾವಾಗ್ಲೂ ದೃಢವಾಗಿರತ್ತೆ.
ಹ್ಮ್.
ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ. ಸದರಿ ಅಂಗಡಿಯಲ್ಲಿ ಜುಲೈ ತಿಂಗಳಿನಲ್ಲಿ ಹೊಸ ಆಫರ್ ಘೋಷಣೆ ಮಾಡಿದ್ದು, Shyam Steel primary T M T bar ಮತ್ತು ಅಪೋಲೋ ರೂಫಿಂಗ್ ಶೀಟ್ಗಳಿಗೆ ಪ್ರತಿ ಒಂದು ಟನ್ ಖರೀದಿ ಮಾಡಿದರೆ ಹತ್ತು ಗ್ರಾಂ ಬೆಳ್ಳಿ ಕಾಯಿನ್ ಉಚಿತವಾಗಿ ನೀಡಲಾಗುವುದು. ಅಥವಾ ಐದು ಟನ್ ಅಪೋಲೋ ಶೀಟ್ ಮತ್ತು ಶ್ಯಾಮ್ ಸ್ಟೀಲ್ ಟಿಎಂಟಿ ಕಂಬಿ ಖರೀದಿ ಮಾಡಿದರೆ ಒಂದು ಹೀರೋ ಸೈಕಲ್ ನೀಡಲಾಗುವುದು. ಸದರಿ ಅಂಗಡಿಯಲ್ಲಿ Apollo, Tata, J S W, Jindal premium branded ಕಂಪನಿಯ ರೂಫಿಂಗ್ ಶೀಟ್ಗಳು ಅತ್ಯಂತ ಕಡಿಮೆ ಬೆಲೆಯಲ್ಲಿ ಮಾರಾಟ ಮಾಡಲಾಗುತ್ತಿದೆ. ಒಮ್ಮೆ ಭೇಟಿ ಕೊಡಿ. ಶ್ರೀ ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ. ಶಾಂತಿನಗರದ ಇಪ್ಪತ್ತೇಳನೇ ವಾರ್ಡಿಗೆ ದಲಿತ ಸೇನೆಯ ನೂತನ ಪದಾಧಿಕಾರಿಗಳ ನೇಮಕ. ಚಿಂತಾಮಣಿ ನಗರದ ಇಪ್ಪತ್ತೇಳನೇ ವಾರ್ಡಿನ ಶಾಂತಿನಗರದಲ್ಲಿ ದಲಿತ ಸೇನೆಯ ನೂತನ ಪದಾಧಿಕಾರಿಗಳ ಆಯ್ಕೆ ಕಾರ್ಯಕ್ರಮವನ್ನು ಇಂದು ಹಮ್ಮಿಕೊಳ್ಳಲಾಗಿತ್ತು. ದಲಿತ ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಚಿಂತಾಮಣಿಯ ಬೀಡಾ ಶ್ರೀನಿವಾಸರವರ ಆದೇಶದ ಮೇರೆಗೆ ಚಿಂತಾಮಣಿ ತಾಲೂಕು ಅಧ್ಯಕ್ಷರಾದ ಎಂ ಲೋಕೇಶ್ ರವರ ಅಧ್ಯಕ್ಷತೆಯಲ್ಲಿ ಚಿಂತಾಮಣಿ ನಗರ ಘಟಕದ ಅಧ್ಯಕ್ಷ ಎಂ ನರಸಿಂಹಪ್ಪರವರ ನೇತೃತ್ವದಲ್ಲಿ ಚಿಂತಾಮಣಿ ನಗರದ ಶಾಂತಿನಗರದ ಇಪ್ಪತ್ತೇಳು ವಾರ್ಡ್ ನಂಬರ್ ಇಪ್ಪತ್ತೇಳರ ದಲಿತ ಸೇನೆಯ ನೂತನ ಪದಾಧಿಕಾರಿಗಳ ಆಯ್ಕೆ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಶಾಂತಿನಗರದ ದಲಿತ ಸೇನೆಯ ಗೌರವಾಧ್ಯಕ್ಷರಾಗಿ ಅಕ್ಕಲಪ್ಪ ಎಂ, ಅಧ್ಯಕ್ಷರಾಗಿ ಜಿ ಹರೀಶ್, ಉಪಾಧ್ಯಕ್ಷರಾಗಿ ನಾಗರಾಜ್ ಎನ್, ಪ್ರಧಾನ ಕಾರ್ಯದರ್ಶಿಯಾಗಿ ವೇಣು, ಕಾರ್ಯದರ್ಶಿಯಾಗಿ ಚಿಕ್ಕ ಮಂಜುನಾಥ್, ಖಜಾಂಚಿಯಾಗಿ ಚಲಪತಿ, ಸಲಹಾ ಕಾರ್ಯದರ್ಶಿಯಾಗಿ ವಿನೋದ್, ಕಾರ್ಯದರ್ಶಿಯಾಗಿ ಮೇಸ್ತ್ರಿ ಮಂಜು, ಸಂಘಟನಾ ಕಾರ್ಯದರ್ಶಿಯಾಗಿ ಚಿಕ್ಕಶಂಕರ, ಸದಸ್ಯರಾಗಿ ಶಿವ, ಸುಬ್ರಹ್ಮಣ್ಯ, ನರೇಶ್, ಚರಣ್, ವೆಂಕಟರಮಣ, ಈಶ್ವರ್, ನರೇಂದ್ರ, ಚಿರು, ಶಿವಕುಮಾರ್, ಗಂಗಾಧರ್ ಮತ್ತು ನರಸಿಂಹಮೂರ್ತಿರವರನ್ನು ನೇಮಕ ಮಾಡಲಾಯಿತು. ದಲಿತ ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬಿಡ ಶ್ರೀನಿವಾಸ್ ಅವರು ನೂತನ ಪದಾಧಿಕಾರಿಗಳಿಗೆ ದಲಿತ ಸೇನೆಯ ಶಾಲು ಹಾಕಿ ಅಭಿನಂದಿಸಿ ಮಾತನಾಡಿ, ಬಡವರ, ದೀನದಲಿತರ ಕಷ್ಟಗಳಿಗೆ ಸ್ಪಂದಿಸುವ ಕೆಲಸ ಮಾಡುವಂತೆ ಕೋರಿದಲ್ಲದೆ ದೌರ್ಜನ್ಯ ಮತ್ತು ದಬ್ಬಾಳಿಕೆ ವಿರುದ್ಧ ಸಂಘಟನೆ ಮೂಲಕ ಹೋರಾಟ ಮಾಡುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ದಲಿತ ಸೇನೆಯ ಪದಾಧಿಕಾರಿಗಳಾದ H N Nagaraj, Venkatesh, G K Girish, D T Naveen Kumar, Akbar, Mugilumarida Gangadhar, Narasimhappa, Venkatappa, Anjappa, Agrahalli Subramani, Chikkaramanna ಮತ್ತಿತರರು ಉಪಸ್ಥಿತರಿದ್ದರು.
ಅತಿ ಮುಖ್ಯವಾಗಿ ಇಲ್ಲಿ ಬಂದಿರುವಂತಹ ನಮ್ಮ ನಿಮ್ಮ ಎಲ್ಲರ ನೆಚ್ಚಿನ ನಾಯಕ ಹಾಗೂ ಸಮಂತಹ ನಮ್ಮ ಬೀಡ ಶ್ರೀನಿವಾಸನವರಿಗೆ ನಿಮ್ಮ ನಮ್ಮ ಎಲ್ಲರ ಚಪ್ಪಾಳೆ ಮೂಲಕ ಸ್ವಾಗತವನ್ನು ಕೋರೋಣ.
ಬನ್ರಿ ಬನ್ರಿ, ಹಿಂಗೆ ಅನ್ಕೋ ಅಂತ ಇನ್ನ ಮುಂದೆ ಬನ್ರಿ, ಎಲ್ಲ ಒಂದು ರೌಂಡ್ ತಗೊಂಡ್ಬಿಡ್ರಿ,
ಇದೇ ದಲಿತ ಸೇನೆಯ ರಾಜ್ಯಾಧ್ಯಕ್ಷರಾದ ಹನುಮಂತಿ ಯಲಸಂಗಿ ಸರ್ ಅವರ ನಾಯಕತ್ವದಲ್ಲಿ ಹಾಗೂ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಬೀಡ ಶ್ರೀನಿವಾಸರನ್ನವರ ಮಾರ್ಗದರ್ಶನದಲ್ಲಿ ಎಲ್ಲೇ ದಲಿತರ ಮೇಲೆ ದೌರ್ಜನ್ಯ ದಬ್ಬಾಳಿಕೆ ನಡೆದರು ಅವರ ಪರ ಧ್ವನಿ ಎತ್ತಿ ದಲಿತರ ಪರ ನಿಂತು ನ್ಯಾಯ ಕೊಡುವ ಕೆಲಸ ಮಾಡಿದ್ದಾರೆ.
ಎಲ್ಲ ಒಂದು ರೌಂಡ್ ಮಾಡ್ಕೊಂಡ್ಬಿಡಿ.
ಅದೇ ರೀತಿ ಇಲ್ಲಿ ಕೂಡ ನಾವು ದಲಿತರು ಇದ್ದೇವೆ ಎಂದು ಗುರುತಿಸಿ ಇಲ್ಲಿ ಯಾವುದೇ ಸಂಘಟನೆ ಸಕ್ರಿಯವಾಗಿ ಇಲ್ಲದ ಕಾರಣ ಸಂಘಟನೆಯನ್ನು ಕಟ್ಟಿ ಹೋರಾಟ ಮಾಡುವ ಮೂಲಕ ಸಂವಿಧಾನದ ಅಡಿಯಲ್ಲಿ ಬರುವ ಎಲ್ಲ ಹಕ್ಕುಗಳನ್ನು ಹಾಗೂ ಅನುದಾನ ಪಡೆಯಬೇಕು ಅಂತ ಹೇಳುತ್ತಾ ನಮಗೆ ಒಂದು ಬೆನ್ನೆಲುಬಾಗಿ ನಿಂತಿರುವಂತಹ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದಂಥ ಬೀಡಾ ಶ್ರೀನಿವಾಸನವರಿಗೆ ಮತ್ತೊಂದು ಸಾರಿ ಧನ್ಯವಾದಗಳನ್ನು ತಿಳಿಸ್ತಾ ಜೋರಾಗಿ ಚಪ್ಪಾಳೆ ಹೊಡಿಬೇಕಂತ ಅವ್ರನ್ನ
ಬನ್ನಿ
ಈ ಮಾತುಗಳನ್ನು ಮುಗಿಸ್ತಾ ಮುಂದಿನ ದಿನಗಳಲ್ಲಿ ಸಂವಿಧಾನದ ಬಗ್ಗೆ ಹಾಗೂ ಅಂಬೇಡ್ಕರ್ ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರ ಬಗ್ಗೆ ಚರ್ಚೆಗಳನ್ನು ಮುಂದುವರಿಸ್ತಾ ಈ ಮಾತುಗಳನ್ನು ಮುಗಿಸ್ತಾ ಜೈ ಭೀಮ್, ಜೈ ಹಿಂದ್.
ಹಿಂಗೆ ಹಾಕು, ಸರಿಗೆ ಹಾಕು. ಈಗ ಈಗ
ಜೈ ಭೀಮ್.
ಈ ಇವತ್ತಿಂದಾನೇ ವೇಣು ಅವರು ನಗರ ಅವರು ಶಾಂತಿನಗರ ಅಧ್ಯಕ್ಷರಾಗಿ ಇವತ್ತು ಇವತ್ತಿಂದನೇ ಇವ್ರನ್ನ ನೇಮಕ ಮಾಡ್ತಾ ಇದ್ದೀವಿ. ಇವತ್ತಿಂದಲೇ ಚಾಲನೆ ಮಾಡ್ಬೇಕಂತ ಕೊಡ್ತಿದ್ದೀವಿ. ಜೈ ಭೀಮ್. ಓಕೆ ಅಕ್ಲ ರಾ.
ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಪುಸ್ತಕ ಪ್ರೇಮಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ದಲಿತ ಸೇನೆಗೆ, ನಮ್ಮ ಬೀಡಾಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಬೀಡಾ ಸೀರಣ್ಣ ಅವರಿಗೆ, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಬೀಡಾ ಸೀರಣ್ಣ ಅವರಿಗೆ ಜೈ ಭೀಮ್.